Hi friends, welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಅಳತೆ ಬ್ಲೌಸಿಂದ ಅಳತೆ ತೆಗೆಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಇದು ಹೊಸೊಬ್ಬರಿಗೆ, ಹಾಗಾಗಿ ಫುಲ್ಲು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಇವತ್ತಿನ ಈ ಬ್ಲೌಸ್ ಮೆಜರ್ಮೆಂಟು ಬರ್ಕೊಳ್ಳೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಫಸ್ಟು ನಾನಿಲ್ಲಿ ಒಂದು ಲೆಕ್ಕದಲ್ಲಿ ನಾವು ಬರ್ಕೊಬೇಕು. ಸೊ ಒಂದೇ ರೀತಿ ಫಾಲೋ ಮಾಡ್ತಾ ಹೋದರೆ ನಿಮಗೂ ಕೂಡ ಅಭ್ಯಾಸ ಆಗುತ್ತೆ. ಫುಲ್ಲು ಲೆಂತ್ ಅಂದರೆ ಪೂರ್ತಿ ಉದ್ದ ಏನಿದೆ ಅದು ಬ್ಲೌಸಿನ ಉದ್ದ, ಮತ್ತು ಶೋಲ್ಡರು ಭುಜ ಏನಿದೆ ಅದು, ನೆಕ್ ಬಿಡ್ತು. ಇದು ಬ್ಯಾಕ್ ಸೈಡಿಂದು ನಾನು ಬರೀತಾ ಇರೋದೀಗ. ಬ್ಯಾಕ್ ಸೈಡಿಂದು ಮೆಜರ್ಮೆಂಟು ಬರ್ಕೊಳ್ಳೋದು ಹೇಗೆ ಅಂತ. ಫಸ್ಟ್ನೇದಾಗಿ ಫುಲ್ಲು ಲೆಂತ್ ಉದ್ದ ಬಗ್ಗೆ ಅಳತೆ ಬರ್ಕೋಬೇಕು. ಆಮೇಲೆ ಶೋಲ್ಡರ್ ಭುಜ ಎಷ್ಟಿದೆ ಅನ್ನೋದನ್ನು ಬರ್ಕೋಬೇಕು. ನೆಕ್ಸ್ಟು ಬ್ಯಾಕ್ ಸೈಡ್ ನೆಕ್ ವಿಡ್ತು ಏನಿದೆ ಸೊ ಅದನ್ನು ಕೂಡ ನಾವಿಲ್ಲಿ ಬರ್ಕೋಬೇಕಾಗುತ್ತೆ. ನೆಕ್ಸ್ಟು ನೆಕ್ ಡೀಪು, ಎಷ್ಟೇ ಡೀಪ್ ಇಡಬೇಕು ಅಂತ ಅದನ್ನು ನಾವು ಕೇಳಿ ಪಡ್ಕೋಬೇಕು. ಇಲ್ಲ ಅಂದರೆ ಬ್ಲೌಸ್ ಅಳತೆ ಏನು ಕೊಟ್ಟಿರ್ತಾರೋ ಅಷ್ಟೇ ಡೀಪ್ ಇಡಿ ಅಂತ ಹೇಳಿದರೆ ಅದೇ ಡೀಪನ್ನು ನಾವು ಇಡಬೇಕಾಗತ್ತೆ. ನೆಕ್ಸ್ಟು ಬ್ಯಾಕ್ ಚೆಸ್ಟ್, ಹಿಂದ್ಗಡೆ ಚೆಸ್ಟು ಎಷ್ಟು ಬರುತ್ತೆ ಅನ್ನೋದನ್ನು ನಾವಿಲ್ಲಿ ಅಳತೆ ಬರ್ಕೋಬೇಕು. Next arm down, arm down ಅಂದರೆ ಕಂಕಳು ಇಳಿಸೋದು ಎಷ್ಟು ಅಂತ. ನೆಕ್ಸ್ಟು ಆರ್ಮ್ ಹೋಲು, ಕಂಕಳ ಸುತ್ತಳತೆ. ಸೊ ಇದಿಷ್ಟು ಬ್ಯಾಕ್ ಸೈಡು ಅಳತೆ. ಸೊ ನೀವು ಯಾವಾಗಲೂ ಒಂದೇ ಥರ ಬರ್ಕೊಳ್ಳೋದು ಅಭ್ಯಾಸ ಮಾಡಿಕೊಂಡ್ರೆ ಅದ್ರ ಪ್ರಕಾರನೇ ನೀವು ಅಳತೆ ಬರೆಯೋದನ್ನು ಅಭ್ಯಾಸ ಮಾಡ್ಕೊತೀರಾ. ಸೊ ಈಗ ಇಲ್ಲಿ ನಾನು ಬರ್ಕೊತಾ ಇರೋದು ಫ್ರಂಟ್ ಸೈಡು. ಫ್ರಂಟ್ ಸೈಡ್ ಏನಿದೆ ಅಳತೆ ಅದನ್ನು ನಾನೀಗ ಬರ್ಕೊತೀನಿ. ಫಸ್ಟು ಫ್ರಂಟ್ ಚೆಸ್ಟು ಎಷ್ಟು ಬರುತ್ತೆ ಅನ್ನೋದನ್ನು ಇಲ್ಲಿ ಬರ್ಕೋಬೇಕು. ನೆಕ್ಸ್ಟು ಬಸ್ಟ್ ಪಾಯಿಂಟ್ ಅಂತ ಬರುತ್ತಲ್ವ, ಅದನ್ನು ಬರ್ಕೋಬೇಕು. ನೆಕ್ಸ್ಟು ಫುಲ್ ಬಸ್ಟ್ ಅಂದರೆ ಮೇಲ್ಗಡೆಯಿಂದ ಬಸ್ಟ್ ಎಲ್ಲಿ ಕೂರುತ್ತಲ್ವ ಅಲ್ಲಿವರೆಗೂ ಫುಲ್ ಬಸ್ಟ್ ಅಂತ ಹೇಳ್ತೀವಿ. ಆ ಒಂದು ಮೆಜರ್ಮೆಂಟನ್ನು ಬರ್ಕೋಬೇಕಾಗತ್ತೆ. ನೆಕ್ಸ್ಟು ಫ್ರಂಟಲ್ಲಿ ಡೀಪ್ ಇರುತ್ತಲ್ವ, ಸೊ ಅದನ್ನು ಕೂಡ ನಾವು ಅವರ ಇಚ್ಛೆ ಹಂಗೆ ಕಟಿಂಗ್ ಮಾಡಬೇಕಾಗತ್ತೆ ಎಷ್ಟು ಅಂತ ಬರ್ಕೊಂಡು. ಆಮೇಲೆ ಸ್ಲೀವ್ ಲೆಂತ್, ತೋಳಿನ ಉದ್ದ ಎಷ್ಟು ಅನ್ನೋದನ್ನು ಕೂಡ ಕೆಲವರು ಉದ್ದ ಹೇಳ್ತಾರೆ, ಕೆಲವರು ಗಿಡ್ಡ ಹೇಳ್ತಾರೆ, ಅದನ್ನು ಕೂಡ ಅವರ ಅಭಿಪ್ರಾಯದ ಪ್ರಕಾರ ಬರ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಸೇಮ್ ಅಳತೆ ಬ್ಲೌಸ್ ಏನಿದೆ ಅದನ್ನೇ ಕಟ್ ಮಾಡಿ ಅಂತಂದರೆ ಅದೇ ಥರನೇ ಇಡಬೇಕಾಗತ್ತೆ ನಾವು. ನೆಕ್ಸ್ಟು ಸ್ಲೀವ್ ರೌಂಡ್ ಕೆಳಗಡೆ ಅವರ ಒಂದು ರೌಂಡ್ ಎಷ್ಟು ಬರುತ್ತೆ ಅಳತೆ ಪ್ರಕಾರ ನಾವು ಬರ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಸೊಂಟದ ಸುತ್ತಳತೆ ವೇಸ್ಟ್ ಅಂತ ಏನು ಕರಿತೀವಿ ಅದು. ನೆಕ್ಸ್ಟು ನಾವಿಲ್ಲಿ ಪಟ್ಟಿ, ಸೊ ಕೆಳಗಡೆ ಏನು ಪಟ್ಟಿ ಬರುತ್ತಲ್ವ ಇದರ ಅಳತೆನ ನಾವಿಲ್ಲಿ ಬರ್ಕೋಬೇಕಾಗತ್ತೆ. ಸೊ ಈ ಒಂದು ಅಳತೆ ಪ್ರಕಾರ ಈಗ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಸೊ ಫಸ್ಟು ನಾನಿಲ್ಲಿ ಫುಲ್ಲು ಲೆಂತ್ ಅಂತ ಬರ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಏನಿದೆ ಫುಲ್ಲು ಲೆಂತ್ ಅದು ಎಷ್ಟು ಅಂತ ಈಗ ನೋಡ್ಕೊಳ್ಳೋಣ. ಸೊ ಇಲ್ಲಿ ಏನು ಹೊಲಿಗೆ ಬಂದಿರುತ್ತಲ್ಲ ಫ್ರೆಂಡ್ಸ್, ಅಲ್ಲಿಂದ ನಾವು ಈ ರೀತಿ ಇಟ್ಕೊಬೇಕು, ಟೇಪನ್ನು ಹೀಗೆ ಇಟ್ಕೊಂಡು. ಸೊ ಈ ಬಟ್ಟೆನ ಸ್ವಲ್ಪ ಎಳೀರಿ ಈ ರೀತಿ. ಸೊ ಯಾಕಂದರೆ ಅದು ಸಿಂಕ್ ಆದಂಗೆ ಇರುತ್ತೆ ಅದಕ್ಕೆ. ಸೊ ಇಲ್ಲಿ ಬಂದಿರೋ ಅಳತೆ ಪ್ರಕಾರ 14.25 ಇಂಚು ಬರ್ತಾ ಇದೆ. ಇಲ್ಲಿ ಬಂದಿರೋದು 14.25. ನಿಮ್ಮ ಬ್ಲೌಸ್ ಅಳತೆ ಏನು ಕೊಟ್ಟಿರ್ತಾರೆ ಆ ಒಂದು ಅಳತೆ ಪ್ರಕಾರ ನೀವು ಇಡ್ತಾ ಹೋಗ್ಬೇಕು. ಇಲ್ಲಿ 14.25 ಉದ್ದ ಬಂದಿದೆ. ಸೊ ಹಾಗಾಗಿ ನಾನಿಲ್ಲಿ 14.25 ಬರ್ಕೊಂಡಿದ್ದೀನಿ. ಮೇಲ್ಗಡೆ ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಮತ್ತು ಕೆಳಗಡೆ ಅರ್ಧ ಇಂಚು ಹೊಲಿಯೋದಕ್ಕೆ ಇಲ್ಲಿ ಬಿಟ್ಕೋಬೇಕು. ಸೊ ನೆಕ್ಸ್ಟ್ ಬಂದು ಶೋಲ್ಡರ್ ಎಷ್ಟು ಅಂತ ಬರ್ಕೋಬೇಕು. ಈ ಶೋಲ್ಡರ್ನು ಅಷ್ಟೇ ಇದನ್ನು ನೀಟಾಗಿ ಜೋಡಿಸ್ಕೋಬೇಕು ಈ ರೀತಿ. ಇದೇನಿದೆ ನೆಕ್ಕು ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ, ಆದಷ್ಟು ಇಟ್ಕೊಂಬಿಟ್ಟು. ಸೊ ಇಲ್ಲಿ ಏನು ಹೊಲಿಗೆ ಬಂದಿದೆ ಅದಕ್ಕೆ ಒಳಗಡೆ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವ ಹೊಲ್ದಿರೋದು, ಅಲ್ಲಿಂದ ಇಟ್ಕೋಬೇಕು. ಸೊ ಇಲ್ಲಿ ನೋಡ್ಕೊಳ್ಳಿ ನೀಟಾಗಿ. ಸೊ ಇಲ್ಲಿ 12 ಇಂಚು ಬರ್ತಾ ಇದೆ ಕರೆಕ್ಟಾಗಿ. ಹೊಲಿಯೋದಕ್ಕೆ ಬಟ್ಟೆ ಸೇರಿಸಿ 12 ಇಂಚು ರೆಡಿ ಅಂತ ಬರ್ಕೋಬೇಕು. ಸೊ 12 ಇಂಚು ಶೋಲ್ಡರ್ನ ನಾನು ಬರ್ಕೊಂಡಿದ್ದೀನಿ. ಸೊ ಈಗ ನೆಕ್ ಬಿಡುತ್ತೆ, ಅದ್ರ ನೆಕ್ಸ್ಟ್ ಏನು ಬರ್ಕೊಂಡಿದ್ದೀವಿ ಅಂದರೆ ನೆಕ್ ಬಿಡುತ್ತು. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ ಅನ್ನೋದನ್ನು ಬರ್ಕೋಬೇಕು. ಇಲ್ಲಿ 6.5 ಬರ್ತಾ ಇದೆ ಫ್ರೆಂಡ್ಸ್. ಸೊ 6.5ನ ಫಸ್ಟು ನಾವಿಲ್ಲಿ ಬರ್ಕೋಬೇಕು. ಸಾರಿ, ಫಸ್ಟು 6.5 ಅಂತ ಬರ್ಕೊಂಡು ಮೈನಸ್ ಇದರಲ್ಲಿ ಅರ್ಧನ ನಾವು ಲೆಸ್ ಮಾಡಬೇಕು, ಯಾಕಂದರೆ ಹೊಲಿಯೋದಕ್ಕೆ ಬಟ್ಟೆ ಬಿಡಬೇಕಲ್ಲ ಅದಕ್ಕೆ. ಸೊ 6.5ರಲ್ಲಿ ಅರ್ಧ ಹೋದರೆ ನಿಮಗೆ ಎಷ್ಟು ಸಿಗುತ್ತೆ, 6 ಸಿಗುತ್ತೆ. ಅದನ್ನು 2ರಿಂದ ಡಿವೈಡ್ ಮಾಡಬೇಕು. ಸೊ ಇಲ್ಲಿ ನಮಗೆ 3 ಸಿಗುತ್ತೆ. ಸೊ ಈ ನೆಕ್ಕು ನಾವು 3 ಇಂಚು ಇಡಬೇಕಾಗತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ನೆಕ್ ಡೀಪ್ ಏನಿದೆ ಅದನ್ನು ಮೆಜರ್ ಮಾಡೋಣ. ಸೊ ಈಗ ಲೆಂತ್, ಈ ಒಂದು ಲೆಂತ್ ಏನಿದೆ 14.25 ಇದೆ. ಸೊ ಈಗ ನಾವು ಏನು ಮಾಡಬೇಕು, ಇದು ನೆಕ್ ಪರ್ಫೆಕ್ಟಾಗಿ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ಇಲ್ಲೂ ಕೂಡ ಫುಲ್ಲು ಲೆಂತ್ ಇಟ್ಕೊಳ್ಳಿ. ಮಿಡ್ಡಲ್ಲಿ 14.25 ಇಟ್ಕೊಂಡಾಗ ಇಲ್ಲಿ ನೀವು ಕರೆಕ್ಟಾಗಿ ಸ್ಟ್ರೈಟಾಗಿ ಟೇಪನ್ನು ಇಟ್ಕೋಬೇಕು. ಆವಾಗ ಇಲ್ಲಿ ನಿಮಗೆ ಕರೆಕ್ಟ್ ಮೆಜರ್ಮೆಂಟು ಸಿಗುತ್ತೆ. ಸೊ ಇಲ್ಲಿ ಬಂದು 9.5 ಇಂಚಿಗೆ ಬರ್ತಾ ಇದೆ. ಸೊ ನೀವು ಇಲ್ಲಿ 9.5 ಇಂಚು ಅಂತ ಫಸ್ಟ್ ಬರ್ಕೊಳ್ಳಿ. ಆಮೇಲೆ ಪ್ಲಸ್ ಮೇಲ್ಗಡೆ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬರ್ಕೋಬೇಕು. ಟೋಟಲ್ನಲ್ಲಿ 10 ಇಂಚು ನಿಮಗೆ ಮೆಜರ್ಮೆಂಟ್ ಬಂತು. ನೆಕ್ ಎಷ್ಟು ಇಡಬೇಕು ಅಂತಂದರೆ 10 ಇಂಚು ಇಡಬೇಕು ನೀವು ಮಾರ್ಕಿಂಗು. ಸೊ ಈಗ ನೆಕ್ಸ್ಟು ಬ್ಯಾಕ್ ಚೆಸ್ಟ್ನ ನಾವು ಕರೆಕ್ಟಾಗಿ ಬರ್ಕೋಬೇಕು, ಅದೇ ಮೇಯ್ನ್ ಇರೋದು. ಸೊ ಇಲ್ಲಿ ಈ ರೀತಿ ನೀಟಾಗಿ ಜೋಡಿಸ್ಕೋಬೇಕು. ಈ ರೀತಿ ಜೋಡಿಸ್ಕೊಂಡ್ಮೇಲೆ ಈ ಒಂದು ಎಡ್ಜು ಏನಿದೆ ಜಾಯಿಂಟ್ ಆಗಿರುತ್ತಲ್ಲ ಇಲ್ಲಿಂದ ಇಲ್ಲಿವರೆಗೂ ಇಟ್ಕೋಬೇಕು. ಎಳೆಯೋದು ಪಳೆಯೋದು ಮಾಡಬೇಡಿ, ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಸೊ ಇಲ್ಲಿ 20 ಇಂಚು ಬರ್ತಾ ಇದೆ. ಸೊ ನಾವು 20 ಇಂಚನ್ನು ಬರ್ಕೋಬೇಕು. ಇಲ್ಲಿ ಬ್ಯಾಕ್ ಚೆಸ್ಟ್ ಬಂದು 20 ಇಂಚು, ಅದರಲ್ಲಿ ಡಿವೈಡೆಡ್ ಬೈ 2 ಮಾಡಿದ್ರೆ 10 ಇಂಚು ನಾವು ಬ್ಯಾಕ್ ಸೈಡು ಮಾರ್ಕಿಂಗಿಗೆ ಬರ್ಕೊಳಕ್ಕೆ ಇದು ರೆಡಿ ಇದೆ 10 ಇಂಚು. Next arm down. So ಇದು ಕೂಡ ನಾವು ಕರೆಕ್ಟಾಗಿ ಬರ್ಕೋಬೇಕು. ಈ ಆರ್ಮ್ ಹೋಲು, ಆರ್ಮ್ ಡೌನು ಇವೆಲ್ಲ ಕರೆಕ್ಟಾಗಿ ಇಟ್ಟಾಗಲೇ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಕೂರುತ್ತೆ. ಸೊ ಇಲ್ಲ ಅಂದರೆ ಅದು ಭುಜ ಇಳಿಯೋ ಚಾನ್ಸಸ್ಸು ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಕಟ್ಟಿಂಗ್ ಅನ್ನೋದು ಕೂಡ ತುಂಬ ಮುಖ್ಯ ಆಗಿರುತ್ತೆ. ಸೊ ನೋಡಿ ಇಲ್ಲಿ ನಾವು ಯಾವಾಗಲೂ ಇದನ್ನು ಸ್ಟ್ರೈಟಾಗಿ ಇಟ್ಕೋಬೇಕು ಈ ರೀತಿ. ಸೊ ಇದನ್ನು ಕೂಡ ಇದು ಏನಿದೆ ಇದು ಕೂಡ ಸ್ಟ್ರೈಟಾಗೇ ಇರಬೇಕು, ಇದು ಸ್ಟ್ರೈಟಾಗೇ ಇರಬೇಕು ಹಿಂಗೆ, ಮತ್ತು ಇದು ಕೂಡ ಸ್ಟ್ರೈಟ್ ಅನ್ನೋದು ಇರಬೇಕಿಲ್ಲಿ. ಸೊ ಈಗ ನಾವು ಈ ಹೊಲಿಗೆ ಏನು ಜಾಯಿಂಟ್ ಆಗಿದೆ ಇಲ್ಲಿಂದ ಕರೆಕ್ಟಾಗಿ ನಾವು ಇಟ್ಕೋಬೇಕು. ಸೊ ಈ ರೀತಿ ಬಂದುಬಿಟ್ಟು ಇದು ಏನಿದೆ ಇಲ್ಲಿ ನೋಡಿ, ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಸ್ಟ್ರೈಟಾಗಿ ಇಟ್ಕೊಂಡ್ಬಿಟ್ಟು ಇದು ಟೇಪ್ ಏನಿದೆ ಇಲ್ಲಿ ಎಡ್ಜ್ ಬಂದಿದೆಯಲ್ಲ ಇಲ್ಲಿ ಇಟ್ಕೊಳ್ಳಿ ಫಸ್ಟು. ಆಮೇಲೆ ಅದನ್ನು ನೀಟಾಗಿ ಈ ರೀತಿ ಮಡಚಿದಾಗ ನೋಡಿ ನಿಮಗಿಲ್ಲಿ 5.5ಗೆ ಇದೆ. ಸೊ 5.5 ಅನ್ನೋದು ಗೊತ್ತಾದ್ಮೇಲೆ 5.5 ಪ್ಲಸ್ ಮೇಲ್ಗಡೆ ಸೀವಿಂಗ್ಸಿಗೆ ಅರ್ಧ ಇಂಚು, ಅಲ್ಲಿ 5.5 ಪ್ಲಸ್ ಅರ್ಧ 6 ಇಂಚು ಆರ್ಮ್ ಡೌನ್ ಮಾರ್ಕಿಂಗ್ ಮಾಡ್ಬೇಕು ನಾವು. Next arm hole. Arm hole ಅಂದರೆ ಈ ಕಂಕಳು ರೌಂಡ್ ಏನು ಬರುತ್ತೆ ಸುತ್ತಳತೆ ಅದು. ಸೊ ಇದು ಕೂಡ ಸೇಮ್ ಇಲ್ಲಿ ಏನು ಜಾಯಿಂಟ್ ಆಗಿರುತ್ತೆ ಅಲ್ಲಿಂದ ನಾವು ಅಳತೆನ ತಗೋಬೇಕು. ಸೊ ನೋಡಿ, ಇಲ್ಲಿಂದ ಇದು ಹೊಲಿಗೆ ಏನು ಬಂದಿದೆ ಅಲ್ಲಿ ನಾವು ಟೇಪ್ನ ಇಡ್ತಾ ಹೋಗ್ಬೇಕು. ಈ ರೀತಿ ಟೇಪ್ ಇಟ್ಟಾಗ ನಿಮಗೆ ಎರಡೆರಡು ಸಲ ಚೆಕ್ ಮಾಡ್ಕೊಳ್ಳಿ, ಒಂದೊಂದ್ಸಲಿ ಒಂದೊಂದು ಥರ ಬರುತ್ತೆ, ಹಾಗಾಗಿ ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ಸೊ ಈ ಆರ್ಮ್ ರೌಂಡ್ ಬಂದಿವರಿಗೆ 9.75 ಇಂಚು ಬರ್ತಾ ಇದೆ. 9.75 ಇಂಚು ಅನ್ನೋದನ್ನು ಬರ್ಕೋಬೇಕಿಲ್ಲಿ. ಸೊ ಹೊಲಿಗೆ ಹೊಲ್ದಾದ್ಮೇಲೆ ಬ್ಲೌಸ್ ಹೊಲ್ದಾದ್ಮೇಲೆ ಅಳತೆ ಮಾಡಿದಾಗ 9.75 ಕರೆಕ್ಟಾಗಿ ಬರಬೇಕು ಫ್ರೆಂಡ್ಸ್. ಈಗ ಬ್ಯಾಕ್ ಸೈಡು ಅಳತೆ ಮುಗೀತು. ಈಗ ಫ್ರಂಟ್ ಸೈಡು ಏನಿದೆ ಇದನ್ನು ನಾವು ಅಳತೆ ಮಾಡ್ಕೋಬೇಕು. ಫ್ರಂಟ್ ಸೈಡು ಅಷ್ಟೇ, ಫ್ರಂಟ್ ಸೈಡು ಮೆಜರ್ಮೆಂಟು ಪಕ್ಕ ಇರಬೇಕು, ಯಾಕಂದರೆ ಕಪ್ಸು ಎಲ್ಲ ಕರೆಕ್ಟಾಗಿ ಕೂರಬೇಕು. ಹಾಗಾಗಿ ನಾವು ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ನೋಡಿ, ಇದು ಇಲ್ಲಿ ಏನು ಹೊಲಿಗೆ ಬಂದಿದೆ, ಸೊ ಅಲ್ಲಿಗೆ ಕರೆಕ್ಟಾಗಿ ನಾವು ಟೇಪನ್ನು ಇಟ್ಕೋಬೇಕು. ಅದು ಎಲ್ಲಿಂದ ಅಂದರೆ ಇಲ್ಲಿ ಉಕ್ಸು ಇರೋದ್ರಿಂದ ಈ ಎಡ್ಜಿಂದನೇ ನಾವು ಇಟ್ಕೋಬೇಕು. ಸೊ ನೋಡಿ, ಇದು ಕರೆಕ್ಟಾಗಿ 10 ಇಂಚು ಬರ್ತಾ ಇದೆ ಹೊಲಿಗೆಗೆ. ಸೊ ನಾವಿಲ್ಲಿ 10 ಇಂಚು ಅನ್ನೋದನ್ನು ಬರ್ಕೋಬೇಕು. ಫಸ್ಟು ಫ್ರಂಟ್ ಚೆಸ್ಟು 10 ಇಂಚು ಪ್ಲಸ್ ಇದಕ್ಕೆ ಅರ್ಧ ಇಂಚು ಟಕ್ಸ್ ಹಿಡಿಯೋದಕ್ಕೆ, ಪ್ಲಸ್ಸು ನೀವು ಮಾರ್ಜಿನ್ ಎಷ್ಟು ಬಿಡ್ತೀರೋ ಅಷ್ಟನ್ನು ಇಲ್ಲಿ ಬರ್ಕೋಬೇಕು. ನಾನಿಲ್ಲಿ 1.75 ಇಂಚು ಮಾರ್ಜಿನ್ನ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, 1.75 ಇಂಚು ಮಾರ್ಜಿನ್ಗೆ ಅಂತ ಬಿಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ಬಸ್ಟ್ ಪಾಯಿಂಟನ್ನು ಅಳತೆ ತಗೋಬೇಕು. ಬಸ್ಟ್ ಪಾಯಿಂಟು ಅಷ್ಟೇ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡ್ಬಿಟ್ಟು ಇಲ್ಲೇನಿದೆ ಜಾಯಿಂಟು, ಈ ಒಂದು ಜಾಯಿಂಟಿಂದ ಈ ಒಂದು ಜಾಯಿಂಟ್ ಏನಿದೆ ಅಲ್ಲಿವರೆಗೂ ಅಳತೆನ ತಗೋಬೇಕು. ಸೊ ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿಂದ ನೀವು ಈ ರೀತಿ ತಗೊಳ್ಳಿ. ಇಲ್ಲಿ ಬಸ್ಟ್ ಪಾಯಿಂಟು ಸಿಗುತ್ತೆ ನಿಮಗೆ. ಬಸ್ಟ್ ಪಾಯಿಂಟ್ ಇಲ್ಲಿ 10.75 ಇದೆ, ಮತ್ತು ಇಲ್ಲಿ ಇದು ರೆಡಿ ಬಂದು 13 ಇಂಚಿಗೆ ಬರ್ತಾ ಇದೆ. ಇಲ್ಲಿ ಜಾಯಿಂಟ್ ಏನಿದೆ ಇಲ್ಲಿ ಕರೆಕ್ಟಾಗಿ 13 ಇಂಚು ಬರ್ತಾ ಇದೆ.
ಸೊ ಬಸ್ಟ್ ಪಾಯಿಂಟ್ ಬಂದು 10.75 ಇಂಚು. ಫುಲ್ ಬಸ್ಟ್ ಏನಿದೆ ಅದು 13 ಇಂಚು ಬಂತು, ಪ್ಲಸ್ ಮೇಲ್ಗಡೆ ಅರ್ಧ ಇಂಚು ಪ್ಲಸ್ ಕೆಳಗಡೆ ಅರ್ಧ ಇಂಚು, ಟೋಟಲ್ಲು 14 ಇಂಚು ನೀವು ಮಾರ್ಕಿಂಗ್ ಅನ್ನೋದು ಮಾಡಬೇಕು ಫ್ರೆಂಡ್ಸ್. ನೆಕ್ಸ್ಟು ಇಲ್ಲಿ ಫ್ರಂಟು ಡೀಪನ್ನು ನಾವು ತೆಗಿಬೇಕು. ಸೊ ಫ್ರಂಟು ಡೀಪು ಕೂಡ ಕೆಲವರು ತುಂಬ ಉದ್ದ ಇಟ್ಕೊತಾರೆ, ಕೆಲವರು ಮೇಲಿರಲಿ ಅತ್ತ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಸೊ ನೀವು ಕರೆಕ್ಟಾಗಿ ತಿಳ್ಕೊಬೇಕು. ಸೊ ಇಲ್ಲಿರೋ ಕೊಟ್ಟಿರೋ ಪ್ರಕಾರನೇ ಅಳತೆ ಪ್ರಕಾರನೇ ಹೊಲೀರಿ ಅಂದಾಗ ನೀವು ಕರೆಕ್ಟಾಗಿ ಇದೇ ರೀತಿ ಇಟ್ಕೊಂಡು ಟೇಪು ನೋಡಿ. ಸೊ ಇಲ್ಲಿ ಒಂದು ಇಲ್ಲಿಂದ ನೀವು ಈ ರೀತಿ ಇಟ್ಕೊಂಡ್ಬಿಟ್ಟು ಎಲ್ ಶೇಪಲ್ಲಿ ಇಲ್ಲಿ ಎಡ್ಜ್ ಏನಿದೆ ಇಲ್ಲಿ ಈ ರೀತಿ ಮಡ್ಸ್ಕೋಬೇಕು. ಸೊ ಇದು 7.5 ಇಂಚು ಬರ್ತಾ ಇದೆ. ಸೊ ನಾವು ಇಲ್ಲಿ 7.5 ಅಂತ ಬರ್ಕೊಂಡ್ಬಿಟ್ಟು ಪ್ಲಸ್ ಅದಕ್ಕೆ ಮೇಲೆ ಸೀವಿಂಗ್ಸಿಗೆ ಅಂತ ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೊಬೇಕು friends. So next sleeve length, ತೋಳಿನ ಉದ್ದ ಎಷ್ಟು ಅಂತ ಬರ್ಕೋಬೇಕೀಗ. ಸೊ ಇಲ್ಲಿ ಏನು ಹೊಲಿಗೆ ಇದೆ, ಈ ಜಾಯಿಂಟ್ ಆಗಿರೋದು ಇಲ್ಲಿಂದ ಈ ಎಡ್ಜ್ವರೆಗೂ ಅಳತೆ ಅನ್ನೋದನ್ನ ತಗೋಬೇಕು. 10.5 ಇಂಚು ಬರ್ತಾ ಇದೆ. ಸೊ 10.5 ಇಂಚು ಪ್ಲಸ್ ಕೆಳಗಡೆ ಅರ್ಧ ಇಂಚು ಮೇಲ್ಗಡೆ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಡಬೇಕು. ಸೊ ಇಷ್ಟು ಸೇರಿ ಎಷ್ಟು ಉದ್ದ ಬರುತ್ತೆ ಅನ್ನೋದನ್ನು ನೀವು ಲೆಕ್ಕ ಹಾಕೊಂಡ್ರೆ 11.5 ಇಂಚು ಬರುತ್ತೆ ಇಲ್ಲಿ. ಸೊ ಮಾರ್ಜಿನ್ ಅನ್ನೋದು 11.5 ಲೆಂತ್ ಇಟ್ಕೊಂಡು ನಾವು ಕಟ್ ಮಾಡ್ಕೋಬೇಕು. Next sleeve round. Sleeve round ಅಂದರೆ ಇಲ್ಲಿ ಎಡ್ಜಲ್ಲಿ ಅವರ ಸುತ್ತಳತೆ ಎಷ್ಟಿದೆ ಅನ್ನೋದನ್ನ ತಿಳ್ಕೊಬೇಕು, ತೋಳಿನ ಸುತ್ತಳತೆ. ಅದ್ರ ಪ್ರಕಾರ ನಾವು ಇಲ್ಲಿ ಮಾರ್ಕಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ಸೊ ಇಲ್ಲಿ ನೋಡಿ ಕರೆಕ್ಟಾಗಿ 5.75 ಇಂಚಿಗೆ ಅವ್ರದ್ದು ಹೊಲಿಗೆ ಅನ್ನೋದು ಬಂದಿದೆ. ಕರೆಕ್ಟಾಗಿ ಹೊಲಿಗೆ ಅನ್ನೋದು ಬಂದಿರೋದ್ರಿಂದ ನಾನಿಲ್ಲಿ 5.75 ಅಂತ ಬರ್ಕೊತೀನಿ. ನೆಕ್ಸ್ಟು ವೇಸ್ಟ್ ಅಂದರೆ ಸೊಂಟದ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ಬರ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಏನಿದೆ ಇದು ಕೆಳಗಡೆ ಪಟ್ಟಿ ಏನಿದೆ ಇದು ಈ ಒಂದು ಪಟ್ಟಿ ಇಲ್ಲಿ ಕರೆಕ್ಟಾಗಿ ತುದಿಯಿಂದ ನಾವು ಇಲ್ಲಿ ಜಾಯಿಂಟ್ ಆಗಿದೆ ಅಲ್ವಾ ಅಲ್ಲಿವರೆಗೂ ಇಟ್ಕೋಬೇಕು. ಸೊ ಇದು ಬಂದ್ಬಿಟ್ಟು 7.75 ಇದೆ.
ಸೊ ನಾವಿಲ್ಲಿ 7.75 ಅನ್ನೋದನ್ನು ಫಸ್ಟು ಬರ್ಕೋಬೇಕು. ಪ್ಲಸ್ ಒಳಗಡೆ ಟಕ್ಸ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಟಕ್ಸ್ ಅಳತೆ ಪ್ರಕಾರ ಎಷ್ಟಿದೆ ಅಂತ ತಿಳ್ಕೊಬೇಕು. ಸೊ ನೋಡಿ, ಇಲ್ಲಿ 1.25 ಇಂಚು ಇವರು ಒಂದು ಟಕ್ಸನ್ನು ಹಿಡಿದಿದ್ದಾರೆ. ಸೊ ಹಾಗಾಗಿ ಒಂದು ಕಾಲು ಒಂದು ಕಾಲು ಸೇರಿಸಿದ್ರೆ 2.5 ಆಗುತ್ತೆ. ಪ್ಲಸ್ ಅದಕ್ಕೆ 1.75 ಇಂಚು ಮಾರ್ಜಿನ್ ಅಂತ ಬಿಡಬೇಕು. ಸೊ ಇಷ್ಟು ಅಳತೆ ಪ್ರಕಾರ ನಾವು ಬರ್ಕೊಬೇಕು. ನೆಕ್ಸ್ಟ್ ಇದು ಪಟ್ಟಿ ಎಷ್ಟಿದೆ ಅನ್ನೋದನ್ನು ಕೂಡ ಕರೆಕ್ಟಾಗಿ ಅಳತೆ ಮಾಡಿ ಬರ್ಕೊಳ್ಳೋಣ. ಸೊ ನೋಡಿ, ಇದೇನಿದೆ ಎಡ್ಜು ಇಲ್ಲಿಂದ ಮತ್ತು ಇಲ್ಲಿವರೆಗೂ ಕರೆಕ್ಟಾಗಿ 3 ಇಂಚಿದೆ. ಸೊ ನಾವು ಈ ಕಡೆ ಸೈಡು ಏನಿದೆ ಇಲ್ಲಿ 3 ಇಂಚ್ ಅಂತ ಬರ್ಕೊಳ್ಳೋಣ. ಪ್ಲಸ್ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಡಬೇಕು. ನೆಕ್ಸ್ಟು ಈ ಕಡೆ ತುದಿ ತೊಗೊಂಡ್ವಿ. ಈಗ ಈ ಕಡೆ ಏನು ಜಾಯಿಂಟ್ ಆಗಿದೆ, ಇಲ್ಲಿ ಪಟ್ಟಿ ಎಷ್ಟು ಬರುತ್ತೆ ಅನ್ನೋದನ್ನು ತಿಳ್ಕೊಬೇಕು. ನೋಡಿ, ಇಲ್ಲಿ ಜಾಯಿಂಟ್ ಆಗಿರೋದು ಇಲ್ಲಿದೆ. ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ 2 ಇಂಚು. ಸೊ ಇಲ್ಲಿ 2 ಇಂಚು ಪ್ಲಸ್ ಹೊಲಿಯೋದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಬಟ್ಟೆ ನಾವು ಬಿಡಬೇಕು. ಸೊ ಇಷ್ಟು ಮೆಜರ್ಮೆಂಟ್ ಬರ್ಕೊಂಡ್ರೆ ನೀವು ಕಟ್ಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಸೊ ಇವತ್ತು ನಾನು ಅಳತೆ ಬ್ಲೌಸ್ ಪ್ರಕಾರ ಅಳತೆ ತೆಗೆಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ಒಂದು ಪ್ರಕಾರ. ಈ ಪ್ರಕಾರದ ಪ್ರಕಾರ ಬರ್ಕೊಂಬಿಟ್ಟು ನೀವು ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ ಮಾಡ್ಬೋದು. ಇನ್ನೊಂದು ಪ್ರಕಾರ ನಾವು ಹಂಗೆ ಅಳತೆ ಬ್ಲೌಸ್ನೇ ಲೈನಿಂಗ್ ಮೇಲೆ ಇಟ್ಟಿಟ್ಟು ಮಾರ್ಕ್ ಮಾಡಿಬಿಟ್ಟು ಅದನ್ನು ಕೂಡ ಡೈರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಬೋದು. ಸೊ ಒಂದ್ಸಲಿ ಬರೆದಿಟ್ಕೊಂಡ್ರೆ ನಿಮಗೆ ಮೆಜರ್ಮೆಂಟ್ ಅನ್ನೋದು ಯಾವಾಗಲೂ ಇರುತ್ತೆ. ಹಾಗಾಗಿ ಮೆಜರ್ಮೆಂಟ್ ಒಂದ್ಸಲಿ ಅವ್ರ ಹೆಸರು ಏನಿದೆ ಅದನ್ನು ಬರ್ಕೊಂಡು ಮೆಜರ್ಮೆಂಟ್ ಬರೆದಿಟ್ಕೊಂಡು ಅದು ಬ್ಲೌಸು ಸರಿ ಆಗ್ಬಿಟ್ರೆ ನೀವು ಅದೇ ಅಳತೆ ಪ್ರಕಾರ ಯಾವಾಗಲೂ ಕಟ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಇವತ್ತಿನ ವಿಡಿಯೋ ಅಳತೆ ಪ್ರಕಾರ ಹೇಗೆ ಬರ್ಕೊಳ್ಳೋದು ಮೆಜರ್ಮೆಂಟ್ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.